ಸರ್ಕಾರ ಏನು ತಾರತಮ್ಯ ಮಾಡ್ತಾ ಇದೆ ಏನು ಕಾಂಗ್ರೆಸ್ ಸರ್ಕಾರ ದೌರ್ಜನ್ಯ ಮಾಡ್ತಾ ಇದೆ ಅನ್ನೋದು ಈಗಾಗಲೇ ಗೊತ್ತಾಗಿರ್ಬೋದು ಸೊ ಅದರಿಂದ ವಿಶೇಷವಾಗಿ ನನ್ನ ನಡೀತಕ್ಕಂಥ ಘಟನೆ ತುಂಬ ನನ್ನ ಮನಸ್ಸಿಗೆ ನೋವು ತಂದಿರತಕ್ಕಂಥ ಘಟನೆ ಆಗಿದೆ ಅದು ಇವತ್ತು ಕನಕ ಜಯಂತಿ ಏನು ಕನಕ ಭವನ ಉದ್ಘಾಟನೆಯನ್ನು ಇವತ್ತು ತಾವು ಇನ್ಟೇಷನ್ ತೆಗೆದು ತಾವು ನೋಡ್ಬೋದು ಇವತ್ತು ಕ ಸ್ಥಳೀಯ ಶಾಸಕರು ಉದ್ಘಾಟನಾಕಾರರಾಗಿರ್ತಾರೆ ಬಹುಶಃ ಅಧ್ಯಕ್ಷತೆ ಆಗಿರ್ತಾರೆ ಇವತ್ತು ಮೋದಿ ಮಾನ್ಯ ಪ್ರಧಾನಮಂತ್ರಿಗಳು ಕ ನಮ್ಮ ಕಾರ್ಯಕ್ರಮಕ್ಕೆ ಬಂದರೆ ಕೂಡ ಅಲ್ಲಿ ಅಧ್ಯಕ್ಷತೆ ಬಂದುಬಿಟ್ಟು ಇವರು ಇರ್ತಾರೆ ಯಾರು ತಾಶ ಇವರು ನಮ್ಮ ಎಮ್ ಎಲ್ ಎ ಇರ್ತಾರೆ ಶಾಸಕರು ಇರ್ತಾರೆ ಈಗೋ ಸ್ಥಳೀಯ ಶಾಸಕರು ಇರ್ತಾರೆ ನನ್ನ ಜೀವನದಲ್ಲಿ ಯಾವತ್ತೂ ರಾಜಕಾರಣಕ್ಕೆ ಬರಬೇಕಂತ ನಾನು ಅನ್ಕೊಂಡಿರಲಿಲ್ಲ ರಾಜಕಾರಣಕ್ಕೆ ದೇವರು ನನ್ನ ಕರ್ಕೊಂಡ್ಬಂದಿದ್ದಾರೆ ಯಾವತ್ತು ಆ ಜಾತಿಗೊಂದು ಈ ಜಾತಿಗೊಂದು ಆಗ ಆ ಜಾತಿಗೊಂದು ಸುಣ್ಣ ಈ ಜಾತಿಗೊಂದು ಬಣ್ಣ ಬರ್ತಕ್ಕಂಥ ಕಾರ್ಯಕ್ರಮ ಯಾವತ್ತೂ ನಾನು ಮಾಡಿರಲಿಲ್ಲ ನನ್ನ ಕೈಲಾದಷ್ಟು ಇವತ್ತು ಆ ಒಂದು ಕನಕ ಭವನ ಸ್ಟಾರ್ಟ್ ಆಗಿದ್ದ ಆಲಂಗೂರು ಶ್ರೀನಿವಾಸವರು ಸಮ ಸಾಬ್ರಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಕನಕ ಭವನ ಇವತ್ತು ನನ್ನ ಅಧ್ಯಕ್ಷತೆ ಬಂದಾಗ ನಾನು ಕೂಡ ನನ್ನ ವೈಯಕ್ತಿಕವಾಗಿ ಹತ್ತು ಲಕ್ಷ ಕೊಟ್ಟು ನನ್ನ ಪ್ರಾದೇಶಿಕನ ಒಂದು ಅಭಿವೃದ್ಧಿ ನಿಗಮದಿಂದ ನಾನು ಒಂದು ಹದಿನೈದು ಲಕ್ಷ ಕೊಟ್ಟು ಇಪ್ಪತ್ತೈದು ಲಕ್ಷ ಹಣವನ್ನು ಹೆಲ್ಪ್ ಮಾಡಿ ಇವತ್ತು ತುಂಬ ಚೆನ್ನಾಗಿ ಮಾತಾ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಲಾಸ್ಟ್ ಮಂತ್ ಅದು ಕಾರ್ಯಕ್ರಮ ಫಿಕ್ಸ್ ಆಗಿತ್ತು ಏನು ಮಾನ್ಯ ಘನ ಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಕಾರಣಕ್ಕೋಸ್ಕರವಾಗಿ ಇದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತಿಗೆ ಮಾಡಿಕೊಟ್ರು ಇವತ್ತು ಕಾರ್ಯಕ್ರಮ ಮಾಡಿಕೊಟ್ರು ಆದರೆ ನನ್ನ ಕೇಳಿ ಡೇಟ್ ಫಿಕ್ಸ್ ಮಾಡಿ ಎಲ್ಲರೂ ಬಂದರು ಸಾಮೂಹಿಕವಾಗಿ ಡೇಟ್ ಫಿಕ್ಸ್ ಮಾಡಿ ಇವತ್ತು ಮಾಡಿ ಏಳನೇ ತಾರೀಕು ಮಾಡಿ ಏಳನೇ ತಾರೀಕು ನಾನು ಎಷ್ಟೇ ಕಾರ್ಯಕ್ರಮ ಇದ್ರು ಕೂಡ ಬಂದು ಮುಗಿಸ್ಕೊಂಡು ಎರಡನೇ ತಾರೀಕು ನಾನು ಸೆಷನ್ ಅಧಿವೇಶನ್ಗೆ ಹೋಗ್ತೀನಿ ಅಂತಂದ ಖುಷಿ ಖುಷಿಪಟ್ಟು ಇಡೀ ನನ್ನೆಲ್ಲ ಹಾಲು ಮತಸ್ಥರು ಕೂಡ ಬಂದು ನನ್ನ ಕರೆದರು ನಾನು ಸಂತೋಷವಾಗಿ ನಾನು ಒಪ್ಕೊಂಡೆ ಯಾವತ್ತು ನಾನು ಜಾತಿ ಜಾತಿ ಬಿತ್ತನೆ ಮಾಡ್ತಕ್ಕಂಥ ಕೆಲಸ ನಾನು ಇವತ್ತು ನಾನು ಲೈಫಲ್ಲಿ ಮಾಡಿರಲಿಲ್ಲ ಬಟ್ ಇವತ್ತು ಮಾಡಬೇಕಂತ ಸಂದರ್ಭವನ್ನು ಇವತ್ತು ಇವತ್ತು ಉದ್ಭವ ಮಾಡಿಕೊಡ್ತಾ ಇದ್ದಾರೆ ಯಾಕೆಂತಂದ್ರೆ ನಾನೇ ನನ್ನೆಲ್ಲ ತಹಸೀಲ್ದಾರ್ ಮತ್ತು ಒನ್ ಕರೆದು ನನ್ನ ಕನಕ ಜಯಂತಿ ಅಧಿಕೃತ ಮುಗ್ದಿದ್ರು ಇವತ್ತು ಗೌರ್ಮೆಂಟಿಂದ ಮುಗಿದಿದ್ರು ಕನಕ ಜಯಂತಿನ ನಾನು ಎಲ್ಲಾ ಪಲ್ಲಕ್ಕಿಗಳನ್ನ ಪ್ರತಿ ಪಂಚಾಯಿತಿಗೆ ಪಲ್ಲಕ್ಕಿ ವ್ಯವಸ್ಥೆ ಮಾಡಿ ಹಾಲು ಮತಸ್ಥರಿಗೆ ನಾನು ಮೋಸ ಮಾಡಬಾರ್ದು ಹಾಲು ಮತಸ್ಥರು ಸ್ವಾಭಿಮಾನ ಇರತಕ್ಕಂಥ ಜನ ಇವ್ರಿಗೇನು ಅನ್ನೋ ಕಾಣಕೋಸವಾಗಿ ಇವತ್ತು ಎಲ್ಲ ಪಲ್ಲಕ್ಕಿನ್ನ ನನ್ನ ತರಿಸಿ ಇವತ್ತು ನಾನು ನಾನು ಹೇಳಬಾರ್ದು ನನ್ನ ಮನಸ್ಸು ನೋವಿಂದ ಹೇಳ್ತಾ ಇದ್ದೀನಿ ನನ್ನ ರಾತ್ರಿ ಆಯಿತು ಪರಲಿಕ್ಕೆ ಬೆಂಗಳೂರಿಂದ ನಾನು ಬೈ ರೋಡು ಕಾರ್ಯಕ್ರಮಕ್ಕೆ ಬರ್ಬೇಕಂತ ನಾನು ಬೈ ರೋಡಿಂದ ಬರೀ ಐದು ಕಾಲಕ್ಕೆ ಬಂದಾಗ ಒಂದು ವಿಡಿಯೋ ನೋಡಿದೆ ಏನು ಸಚಿವರಾಗಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರ್ತಿ ಸುರೇಶ್ ಅವರು ನನ್ನ ಅಧ್ಯಕ್ಷತೆಯಲ್ಲಿ ಮಾಡತಕ್ಕಂತ ಕಾರ್ಯಕ್ರಮ ನನ್ನೇ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ ಇದು ಯಾವ ನ್ಯಾಯ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಆಲ್ ಮತಸ್ಥರಿಗೆ ನಾನು ಮಾಡಿದ ತಪ್ಪಾದ್ರೂ ಏನು ನಿಮ್ಮ ಒಂದು ಕುಲಬಸ್ತ್ರಿಗೆ ನಾನು ಮಾಡಿದ ತಪ್ಪಾದರೂ ಏನು ನನ್ನ ಕೈಯಿಂದ ಹಣಾಮ ಕೊಟ್ಟು ಸರ್ಕಾರದಿಂದ ಹಣ ಕೊಟ್ಟು ಇವತ್ತು ಸ್ಥಳೀಯ ಶಾಸಕರಿಗೆ ಶ್ಲವಮಾನ ಮಾಡಿದ್ರಲ್ಲ ನಾನು ಮಾಡಿರ್ತಕ್ಕಂಥಾದರೂ ಏನು ಇವತ್ತು ಒಬ್ಬ ಒಬ್ಬ ಸಚಿವರು ಬಂದಾಗ ಸ್ಥಳೀಯ ಶಾಸಕರಿಗೆ ಗಮನ ಇಲ್ಲದೆ ಉದ್ಘಾಟನಕಾರ ಅಧ್ಯಕ್ಷಕ್ಕೆ ನನ್ನ ಹಾಕಿ ಇವತ್ತು ಗಮನಕ್ಕೂ ಬರದೆ ಇವತ್ತು ನಾವೆಲ್ಲನೂ ನೋಡ್ತೀವಿ ಇವತ್ತು ಗಂಡ ಹೆಣ್ಣುಗೆ ನಾನು ಒಂದು ಮಗುಗೆ ಒಂದು ಹೆಣ್ಣು ಮಗುಗೆ ಮದುವೆ ಮಾಡಬೇಕಂದ್ರೆ ಮೂರ್ತ ಅನ್ನೋದು ತುಂಬ ಇಂಪಾರ್ಟೆಂಟು ಆದರೆ ದೇವರು ಇವತ್ತು ಮೂರ್ತ ಇವತ್ತು ಫಿಕ್ಸ್ ಮಾಡಿದ್ರು ನಿಮ್ಮ ಆತೃತ್ರವಾಗಿ ಯಾವುದೋ ಒಬ್ಬ ದಂಡನಾಯಕನ ಒಂದು ಮಾತು ಕೇಳಿಕೊಂಡು ಆತ್ರ ಆತ್ರವಾಗಿ ನೆನ್ನೆ ಉದ್ಘಾಟನೆ ಮಾಡ್ತಕ್ಕಂಥ ಕರ್ತವ್ಯನೂ ಇಲ್ಲ ಟೈಮ್ ಇರಲಿಲ್ಲ ಬರಬೇಕಾಯ್ತು ಸನ್ಮಾನ ಮಾಡ್ಕೊಂಡು ಹೋಗಬೇಕಾಯಿತು ಅವ್ರ ಕೈಯಿಂದ ರಿಬ್ಬನ್ ಕಟ್ಟಿಂಗ್ ಮಾಡಿಸಿ ಇವತ್ತು ನನಗೆ ಅವಮಾನ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನೀವು ತಂದಿಕ್ಕಿದ್ರಿ ನಿಮಗೆ ಶ ನಾನು ಸಚಿವರಿಗೆ ನಿಮಗೆ ಶುಭವಾಗಲಿ ಅಂತ ಕೇಳ್ತೀನಿ ನೀವೊಬ್ಬ ಶಾಸಕರಾಗಿ ಆಯ್ಕೆ ಆಗಿದ್ದೀರಿ ನೀವೊಬ್ಬ ಸಚಿವರಾಗಿ ಬಂದಿದ್ದೀರಿ ನಿಮಗೆ ಈ ಥರ ಅವಮಾನ ಆಗಿದ್ರೆ ನಿಮಗೆ ಎಷ್ಟು ಅನಿಸ್ತಾ ಇತ್ತು ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಆದರೆ ಒಬ್ಬ ಉಸ್ತುವಾರಿ ಸಚಿವರಾಗಿ ಇಲ್ಲಿ ತನಕ ಒಬ್ಬ ಶಾಸಕರನ್ನ ಕರೆದು ನಿನ್ನ ನೋವೇನು ನಿನ್ನ ಕಷ್ಟ ಏನು ನಿನ್ನ ಕಾನ್ಸ್ಟ್ಯನ್ಸಿಗೆ ಏನು ಅಂತ ಕೇಳೋ ಒಂದು ಹೌದಾರ್ಯ ನಿಮಗಿಲ್ಲ ಆದರೆ ನಿಮ್ಮ ಮುಳುಬಾಗಲ್ ತಾಲೂಕಿಗೆ ಕೊಡುಗೆ ಏನು ಅಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ ನೀವು ನಗರಾಭಿವೃದ್ಧಿ ಸಚಿವರಾಗಿ ಏನು ನನಗೆ ಕೊಡುಗೆ ಕೊಟ್ಟಿದ್ದ ತಾಲೂಕಿಗೆ ಅಂದರೆ ನೀವು ನನ್ನ ಒಂದು ಸ್ಪೀಚಲ್ಲಿ ಒಂದು ಮಾತು ಹೇಳಿದಿರಿ ಕಾಂಗ್ರೆಸ್ಗೆ ಸೋಲ್ಸಿ ಅನ್ಯಾಯ ಮಾಡಿದ್ದೀರಾ ಅಂದರೆ ನೀವು ಕಾಂಗ್ರೆಸ್ ಶಾಸಕರಾಗಿ ಕಾಂಗ್ರೆಸ್ ಸಚಿವರಾಗಿದ್ದೀರ ಹೊರತು ಸರ್ಕಾರ ಸಚಿವರಾಗಿಲ್ಲ ಅದಲ್ವಾ ನೀವು ಅಮೃತ ಮಹೋತ್ಸವ ಬಂದಿರತಕ್ಕಂಥ ಎರಡನೇ ಸ್ಕೀಮನ್ನು ನನಗೆ ಜೀರೋ ಮಾಡಿ ಎಲ್ಲ ತಾಲೂಕು ಹಾಕಿದ್ದೀರಿ ಇವತ್ತು ನಿನ್ನ ಸ್ಕೀಮ್ ಅದು ನಿಮ್ಮ ಅಲ್ಲ ನಿನ್ನ ನಿಮ್ಮ ಒಂದು ಕರ್ನಾಟಕ ಸರ್ಕಾರ ಸ್ಕೀಮ್ ಅಲ್ಲ ಅದು ಮೋದಿ ಸ್ಕೀಮವರು ಸೆಂಟ್ರಲ್ ಸ್ಕೀಮ್ ಅಂಥವುದೇ ನಿಮ್ಮ ಒಂದು ಇದನ್ನು ತಾರತಮ್ಯ ಮಾಡಿರ್ತಕ್ಕಂಥ ಸಚಿವರು ಇವತ್ತು ನೀವು ಬಂದು ನೆನ್ನೆ ಕನಕ ಭವನ ಉದ್ಘಾಟನೆ ಮಾಡಿಲ್ಲ ಕಾಂಗ್ರೆಸ್ ಭವನವನ್ನು ಉದ್ಘಾಟನೆ ಮಾಡಿದ್ದೀರ ನೀವು ಕಾಂಗ್ರೆಸ್ ಭವನವನ್ನು ಉದ್ಘಾಟನೆ ಮಾಡಿದ್ದೀರ ಒಬ್ಬ ವ್ಯಕ್ತಿನ ಕರ್ಕೊಂಬಂದು ಸಜ್ಜು ನೀವು ಶಾಸಕರು ಅಂತ ಪರ್ಚೆ ಮಾಡಿಕೊಡ್ತೀರಲ್ಲ ಇದು ಸರ್ಕಾರಕ್ಕೆ ಸೋರಿರ್ತಕ್ಕಂಥ ಸ್ವತ್ತು ಅಂತ ನಿಮಗೆ ಜ್ಞಾನ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಯಾಕೇಳೆ ಒಬ್ಬ ಶಾಸಕರಾಗಿ ಅವಮಾನ ಮಾಡಿ ಹೋಗಿದ್ದೀರಲ್ಲ ನಿಮಗೆ ನಿಮಗೆ ನೀವು ನಿಮ್ಮ ನಿಮ್ಮ ಕೊಡುಗೆ ಏನು ಇದು ಆಲಂಗೂರು ಶ್ರೀನಪ್ಪ ಅವರಿಂದ ಹಿಡಿದು ನನ್ನಿಂದ ಹಿಡಿದು ನನ್ನ ಕೈಯಿಂದಾಗಿರ್ತಕ್ಕಂಥ ಹಾಲು ಮತಸ್ಥರಿಗೆ ನಾನು ಕೊಡುಗೆ ಕೊಟ್ಟಿದ್ದೀನಿ ಆದರೆ ನಿಮ್ಮಿಂದ ಶೂನ್ಯ ಕೊಡುಗೆ ಹಾಲು ಮತಸ್ಥರೊಂದು ಜಾತಿ ಬಿಟ್ಟರೆ ಅದೊಂದು ಬಿಟ್ಟರೆ ಇನ್ನೆಲ್ಲ ಶೂನ್ಯವಾಗಿದ್ದೀರಿ ನಾನೊಂದೇ ಹಾಲು ಮತ್ತೆ ಕೇಳ್ಕೊಳ್ತೀರಿ ಹಂಗಿದ್ರೆ ನೀವೇ ಮಾಡ್ಕೊಂಬೋದಿತ್ತು ನನ್ನ ಅಧ್ಯಕ್ಷತೆ ಮಾಡಿ ನನಗೆ ಅವಮಾನ ಮಾಡೋ ಪರಿಸ್ಥಿತಿ ನೀವು ಬರಬೇಕಾಗಿಲ್ಲ ಸೊ ಇದರಿಂದ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಬೇಕಾ ಬೇಕೆಯಿಂದನೇ ಕೆಲವು ದಂಡ ನಾಯಕರ ಮಾತು ಕೇಳ್ಕೊಂಡು ನೀವು ನನ್ನಲ್ಲಿ ಎಲ್ಲ ನಾಯಕರ ಹೆಸರನ್ನು ಬಿಟ್ಟಿದ್ದೀರಿ ನೀವು ನೀವೇನು ಹೇಳಿದಿರಿ ಎಲ್ಲ ಜಾತಿಗೊಬ್ಬನ ಹೆಸರು ಆಕೆ ಅಂತ ಹೇಳಿದ್ರಿ ಆದರೆ ಒಂದೊಂದು ಜಾತಿ ಇಬ್ಬಿಬ್ರು ಮೂರು ಹೆಸರು ಹಾಕಿದ್ದೀರಿ ಇದು ನಿಮಗೆ ಶೋಭೆ ತರತಕ್ಕಂಥ ವಿಷಯನ ಒಬ್ಬ ಸ್ಥಳೀಯ ಶಾಸಕರನ್ನ ಇಷ್ಟು ಹವಾಮಾನ ಮಾಡೋದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ನನ್ನದನ್ನು ನನ್ನ ತುಂಬ ಮನಸ್ಸಿಂದ ಸಚಿವರನ್ನಾಗಲಿ ಇಲ್ಲಿರ್ತಕ್ಕಂಥ ನಮ್ಮ ಹಾಲು ಮತಸ್ಥರ ಅಧ್ಯಕ್ಷರಿಗೆ ಕೇಳೋಕೆ ಇಷ್ಟಪಡ್ತೀನಿ ಒಬ್ಬ ಹಾಲು ಮತಸ್ ಅಧ್ಯಕ್ಷರಾಗಿಲ್ಲ ಯಾವುದೊಬ್ಬ ಒಂದು ಪಾಳ್ಯದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಒಂದು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ಇಲ್ಲ ಖಂಡಿತವಾಗ್ಲೂ ಶಾಸಕರಾಗಿ ಈ ಮನಸ್ಸು ನೋವಿಂದ ಇದನ್ನು ಹೇಳ್ತಾ ಇದ್ದೀನಿ ಈ ಹವಾಮಾನ ಯಾರಿಗೂ ಮಾಡೋಕ್ಕೆ ಹೋಗಬೇಡಿ ಈ ಹವಾಮಾನ ಇಪ್ಪತ್ತು ವರ್ಷಗಳಿಂದ ನೀವು ಹಾಲು ಮತಸ್ಥರ ಅಧ್ಯಕ್ಷರಾಗಿ ನೀವು ಏನು ಮಾಡಿದಿರಿ ಅಂತ ನಿಮಗೆ ತೋರಬೇಕು ನೀವು ಹಾಲು ಅಧ್ಯಕ್ಷರಾಗಿಲ್ಲ ಯಾವುದೇ ಒಂದು ಗುಂಪದ ಅಧ್ಯಕ್ಷರಾಗಿ ನೀವು ಪರಿವರ್ತನೆ ಇದ್ದೀರಿ ಖಂಡಿತವಾಗಲೂ ಬೇರೆ ಕಲಹಕ್ಕೆ ದಾರಿ ಮಾಡಿಕೊಡ್ತಾಯಿದ್ರಿ ನಿಮಗೆಲ್ಲ ಒಳ್ಳೆಯದಾಗಲಿ ಯಾಕಂದರೆ ನಾವು ಕೂಡ ಇನ್ನು ಸುಮ್ಮನೆ ಇರೋದಕ್ಕೆ ಚಾನ್ಸ್ ಇಲ್ಲ ನೀವು ಇಂಥ ರಾಜಕೀಯಕ್ಕೆ ಕೆಟ್ಟ ರಾಜಕಾರಣಕ್ಕೆ ನೀವು ಇಳಿದಾಗ ನಾವು ಖಂಡಿತವಾಗ್ಲೂ ಇಳಿಬೇಕಾಗುತ್ತೆ ಅಂತ ಹೇಳ್ತಾ ನನ್ನಿಂದ ನನ್ನಿಂದ ಹಾಲು ಮತಸ್ಥರಿಗೆ ಒಳ್ಳೇದಾಗಿದೆ ಹೊರತು ಈ ಸಮೃದ್ಧಿ ಅಂದು ಯಾವತ್ತು ಕೆಟ್ಟದಾಗಿಲ್ಲ ಕೆಟ್ಟದಾಗೋಕ್ಕೂ ನಾನು ಬಿಡಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲ ಆಲು ಮತಸ್ಥಿಕ್ಕ ಒಳ್ಳೇದಾಗಲಿ ಅಂತ ನಾನು ಬಯಸಿ ನಾನು ಇಲ್ಲಿಂದ ನಾನು ಬೆಳಗಾಂ ಇದ್ದೀನಿ ನಿಮ್ಮಿಂದ ನಾನು ಬೆಳಗಾಮಿಂದ ಬಂದೆ ಆದರೆ ನನ್ನ ಯಾರೋ ಆ ಅಪ್ಪಯ್ಯ ಬೆಳಗಾಮಲ್ಲ ಏನೆಲ್ಲ ರೆಡಿ ಮಾಡ್ಕೊಬೇಕಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದಿದ್ದಾರಲ್ಲ ಅದಲ್ಲ ಎಲ್ಲ ಶಾಸಕರು ಇವತ್ತು ಓಡ್ತಾ ಇದ್ವಿ ಎಲ್ಲ ಶಾಸಕರು ಇವತ್ತು ಹೊಡ್ತಾಯಿದ್ರಿ ಇವತ್ತು ಸಿ ಎಮ್ ಬರ್ತಾರನ್ನ ಒಂದು ಅವತಾರದಿಂದ ಒಂದು ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೆ ನಾನು ಕೂಡ ಆದರೆ ಇವು ನೆನ್ನೆ ಮಾಡಿರ್ತಕ್ಕಂಥ ಉದ್ಘಾಟನಾಕಾರರಾಗಿ ನೀವು ಬಂದು ಏನು ಮಾಡಿದ್ರಿ ನಿನ್ನೆ ಬಂದು ಕಟ್ ಮಾಡಿ ಹೊಟ್ಟಾಗಿದ್ದೀರಾ ಇದು ಇವತ್ತು ಬರ್ತಕ್ಕಂಥ ಎಲ್ಲ ಸಭಕರು ಕೂಡ ಎಲ್ಲ ವಿ ಎ ಪಿಗಳಿಗೆ ಅವಮಾನ ಮಾಡ್ತಂಗೆ ಅದು ನಮ್ಮನ್ನು ಕರೆದಿ ನಾವು ಬರ್ತಾ ಇದೀವಲ್ಲ ನಮ್ಮನ್ನು ಕರೆದಿದ್ರು ನಾವು ಬರ್ತಾಯಿದ್ವಲ್ಲ ನಮ್ಮನ್ನು ಕರೆದಿಲ್ಲ ಅದಲ್ವಾ ಕರಿದ್ರೇ ಇವತ್ತು ಮುಗಿಸಿದ್ರಿ ನಿಮಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಸೊ ಖಂಡಿತವಾಗ್ಲೂ ಹಾಲು ಮತ್ಸಲ್ಲಿ ಎರಡು ಗುಂಪುಗಳಾಗಬಾರ್ದ ನೀವು ಅನ್ಕೊಂಡಿದ್ರಿ ಯಾಕಂದ್ರೆ ನಾವೆಲ್ಲ ಒಂದೇ ಅನ್ಕೊಂಡಿದ್ವಿ ಇವತ್ತು ತಾವಾಗಲೇ ಸ್ಟಾರ್ಟ್ ಮಾಡಿದ್ರಿ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಅಧಿವೇಶನ ನಾಳೆ ಮಧ್ಯಾಹ್ನಕ್ಕೆ ನಡೀತಕ್ಕಂಥದ್ದು ನಾಳೆ ಮಧ್ಯಾಹ್ನಕ್ಕೆ ಅಧಿವೇಶನ ಬೆಳಗಾಲ ಅಧ್ಯಕ್ಷ ನಡೆಯೋದು ನಾಳೆ ಮಧ್ಯಾಹ್ನಕ್ಕೆ ಬ ಮೊನ್ನೆ ಸಚಿವರು ಇರತಕ್ಕಂಥ ಎಲ್ಲ ಸಚಿವರಲ್ಲಿ ಸಾಹುಕಾರ ಸಚಿವರು ಅಂದರೆ ಬೈರ್ತೀವರು ನಿಮ್ಮ ಹತ್ರ ಹೆಲಿಕಾಪ್ಟರ್ ಇದೆ ನಿಮ್ಮ ಹತ್ರ ಚಾರ್ಟರ್ಡ್ ಫ್ಲೈಟ್ ಇದೆ ಎಲ್ಲ ಇದೆ ನೀವು ಬರೋ ಚಾರ್ಟೆಡ್ ಫ್ಲೈಟ್ ಅಂತ ಗೊತ್ತು ನೀವು ಹೊರಡೋ ನಾಳೆ ಬೆಳಗ್ಗೆ ಅಂತ ಗೊತ್ತು ಆದರೆ ನೀವು ಏನು ಬೇಗ ಆ ಥರ ಇದು ಉದ್ದೇಶಪೂರ್ವಕವಾಗಿಯೇ ಮಾಡ್ತಿರ್ತಕ್ಕಂಥ ಕೆಲಸ ಅಂತ ನನ್ನ ನನಗೆ ಮನಸ್ಸು ಭಾವನೆ ಆಗಿದೆ ಇಲ್ಲಿರ್ತಕ್ಕಂಥ ಹಾಲು ಮತಸ್ಥರಿಗೂ ಇದು ಇರಬೇಕಾಗಿತ್ತು ನೀವೇನು ಹೇಳಿದಿರಿ ನಮ್ಗೆ ಯಾರು ಮುಖ್ಯ ಅಲ್ಲ ನಮಗೆ ನೀವೇ ಮುಖ್ಯ ಅಂತೇಳಿರ್ತಕ್ಕಂಥ ಮಾತುಗಳ ಎಲ್ಲೋದು ಅಂತ ಹಾಲು ಮತಸ್ ಬಯಸ್ತೀನಿ ನೀವು ನನ್ನ ಕರೆಕ್ ಬಂದಾಗ ನಮ್ಗೆ ಯಾರೂ ಮುಖ್ಯ ಅಲ್ಲ ನೀವು ಮುಖ್ಯ ಅಂತ ಹೇಳದಿರ್ತಕ್ಕಂಥವ್ರು ನೀವು ಮಾಡಿದಿರಿ ನಾನು ಎದರಲ್ಲೂ ಎರಡೊಂದು ಬಯಸೋದಿಲ್ಲ ನಿಮಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಇದು ಹವಾಮಾನ ಒಳ್ಳೇದಲ್ಲ ಸ್ಥಳೀಯ ಶಾಸಕರು ಅಂತಂದರೆ ಖಂಡಿತವಾಗ್ಲೂ ನೀವು ಅಷ್ಟೊಂದು ನೆಗ್ಲೆಕ್ಟ್ ಮಾಡೋದು ಒಳ್ಳೇದಲ್ಲ ಅಂತ ಎಲ್ಲ ಆಲ ನಾನು ಕೇಳೋದಷ್ಟೇ ಈ ಶಾಸಕರು ಮಾಡಿದ ತಪ್ಪೇನು ಇಷ್ಟೇ ಕೇಳೋದು ನಾನು ಹೋಗೋದಿಲ್ಲ ಅವಮಾನ ಮಾಡಿದ ಜಾಗದಲ್ಲಿ ನಾನು ಖಂಡಿತವಾಗ್ಲೂ ಹೋಗುದಿಲ್ಲ ಅಲ್ಲ ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ ನಿನ್ನೆ ಉದ್ಘಾಟನೆ ಆಗಿರಿ ಇವತ್ತು ಹೆಂಗಾಗ್ತದೆ ಇವತ್ತು ಉದ್ಘಾಟನೆಗೆ ಅಂತ ಕಾರ್ಡ್ ಕೊಟ್ಟು ನೀವೆಲ್ಲ ಮದ್ವೆಗೆ ಅಂತ ಇವತ್ತು ಕರೆದ್ಬಿಟ್ ನಮ್ಗೆ ಒಂದ್ ದಿವಸ ಮುಂಚೆ ರಿಸೆಪ್ಷನ್ ಮುಗಿಸ್ಬಿಟ್ರೆ ನಮ್ ಕಾಲೇಜ್ ಚಲ್ರಿ ನೋಡಕ್ ಮತ್ತೆ ನಿಮಗಾಗೆ ಇನ್ನೊಂದು ಮತ್ತೆ ಮಾಡ್ಬೇಕು ಅಂತ ಅಂದ್ಕೊಂಡ್ರೆ ನಾನು ನನ್ನನ್ನ ಯಾರು ಇಷ್ಟ ಬೀಳ್ತಾರೆ ನನ್ನನ್ನು ಯಾರು ತೀತಿಸ್ತಾರೆ ನನ್ನನ್ನು ಯಾರು ಆರೈಸ್ತಾರೆ ನನ್ನ ಯಾರು ಕರ್ಕೊಂಡು ಹೋಗ್ತಾರೆ ಅವ್ರ ಜೊತೆ ಮಾತಾಡ್ತೀನಿ ನಾನು ಮತ್ತೆ ನಾನು ಒಂದು ಪ್ರಶ್ನೆ ಹೇಳ್ತೀನಿ ಸ್ವಾಭಿಮಾನ ಇಲ್ಲ ಜಾಗದಲ್ಲಿ ಖಂಡಿತವಿಲ್ಲ ಸ್ವಾಭಿಮಾನ ಜಾಗದಲ್ಲಿ ಖಂಡಿತ ಇರುವುದಿಲ್ಲ ನಾನು